ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ಲೈಫ್ನಲ್ಲೂ ಹಿಂದಿನ ಅನುಭವಗಳು ಕೆಲವೊಮ್ಮೆ ದೊಡ್ಡ ಭಾರದ ಹಾಗೆ ಕಾಡ್ತಿರುತ್ತೆ ಅಲ್ವಾ? ಆದ್ರೆ ಅದೇ ಗತಕಾಲವನ್ನ ನಮ್ಮ ನಾಳೆಗಳ ಯಶಸ್ಸಿಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಆಗಿ ಬಳಸ್ಕೊಳ್ಳೋಕೆ ಸಾಧ್ಯ ಇದ್ರೆ ಹೇಗಿರುತ್ತೆ? ಬನ್ನಿ, ಈ ಚರ್ಚೆಯಲ್ಲಿ ನಮ್ಮ ಹಳೆ ಕಥೆಗಳನ್ನ ಕೇವಲ ನೆನಪುಗಳಾಗಿ ನೋಡೋದ್ಬಿಟ್ಟು ಅದರಿಂದ ಪಾಠ ಕಲಿತು ಒಂದು ಬೆಟರ್ ಫ್ಯೂಚರ್ ಕಟ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಇವತ್ತಿನ ನಮ್ಮ ಚರ್ಚೆಯ ಮುಖ್ಯವಾದ ಐಡಿಯಾ ತುಂಬಾ ಸಿಂಪಲ್ ಆದ್ರೆ ಪವರ್ಫುಲ್. ಅದೇನಂದ್ರೆ, ಭೂತಕಾಲವನ್ನು ಬದಲಾಯಿಸಲಾಗದು, ಆದ್ರೆ ಅದರ ಬಗ್ಗಿನ ನಮ್ಮ ದೃಷ್ಟಿಕೋನವನ್ನು ಬೆಳವಣಿಗೆಯ ಪ್ರಬಲ ಸಾಧನವಾಗಿ ಮರುರೂಪಿಸಬಹುದು. ಅಂದ್ರೆ ನೋಡಿ, ನಡೆದು ಹೋಗಿರೋ ಘಟನೆಗಳನ್ನ ನಾವು ಕಂಟ್ರೋಲ್ ಮಾಡಕ್ಕಾಗಲ್ಲ, ಅದು ಸತ್ಯ. ಆದ್ರೆ ಅದರಿಂದ ನಾವು ಏನು ಪಾಠ ಕಲಿತೀವಿ ಅನ್ನೋದು ಮತ್ತು ಅದನ್ನ ಹೇಗೆ ಬಳಸ್ಕೊಳ್ತೀವಿ ಅನ್ನೋದು, ಅದು ಮಾತ್ರ ಪೂರ್ತಿಯಾಗಿ ನಮ್ಮ ಕೈಯಲ್ಲೇ ಇದೆ. ಸರಿ, ಹಾಗಾದ್ರೆ ಮೊದಲು ನಮ್ಮ ಬೆಳವಣಿಗೆಗೆ ಅಡ್ಡ ಬರುವ ಕೆಲವು ಕಾಮನ್ ಟ್ರ್ಯಾಪ್ಸ್, ಅಂದ್ರೆ ಬಲೆಗಳು ಯಾವುವು ಅಂತ ಅರ್ಥ ಮಾಡ್ಕೊಳ್ಳೋಣ. ಗತಕಾಲದ ಯಾವ ಯೋಚನೆಗಳು ನಮ್ಮನ್ನು ನಿನ್ನೆಯ ಕಥೆಯಲ್ಲೇ ಸಿಕ್ಕಿಹಾಕಿಕೊಂಡು ಮುಂದೆ ಹೋಗಕ್ಕೆ ಬಿಡಲ್ಲ ಅನ್ನೋದನ್ನ ನೋಡೋಣ. ನಾವು ಹೆಚ್ಚಾಗಿ ಈ ತಪ್ಪುಗಳಲ್ಲೇ ಸಿಕ್ಕಾಕೊಳ್ಳೋದು. ಮೊದಲನೇದು ರಿಗ್ರೆಟ್, ಅಂದ್ರೆ ಆದ ತಪ್ಪಿನ ಬಗ್ಗೆನೇ ಕೊರಗ್ತಾ ಕೂರೋದು. ಇದು ನಮ್ಮ ಎನರ್ಜಿಯನ್ನೆಲ್ಲ ಸುಮ್ನೆ ವೇಸ್ಟ್ ಮಾಡುತ್ತೆ. ಇದರಿಂದ ಹೊರಬರೋಕೆ ನಾವು ಬೇರೆಯವರ ಮೇಲೆ ಅಥವಾ ಸಂದರ್ಭಗಳ ಮೇಲೆ ಬ್ಲೇಮ್ ಮಾಡೋಕ್ ಶುರು ಮಾಡ್ತೀವಿ. ಇದು ನಮ್ಮನ್ನ ನಾವೇ ಸರಿಪಡಿಸ್ಕೊಳ್ಳೋಕೆ ಅಡ್ಡಗಾಲ್ ಹಾಕಿದಂತೆ. ಈ ಮೈಂಡ್ಸೆಟ್ನಿಂದ ಹಿಂದಿನ ಸೋಲುಗಳೇ ನಮ್ಮ ಭವಿಷ್ಯ ಅಂತ ನಂಬೋಕೆ ಶುರು ಮಾಡ್ತೀವಿ. ಈ ನೋವಿನಿಂದ ತಪ್ಪಿಸ್ಕೊಳ್ಳೋಕೆ ನಾವು ಆತ್ಮಾವಲೋಕನದಿಂದ ದೂರ ಓಡ್ತೀವಿ. ಫೈನಲ್ ರಿಸಲ್ಟ್ ಗೊತ್ತಿಲ್ಲದ ಹಾಗೆ ಅದೇ ತಪ್ಪುಗಳನ್ನ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. ಆದರೆ ಚಿಂತೆ ಬೇಡ, ಪ್ರತಿಯೊಂದು ಟ್ರ್ಯಾಪ್ಗೂ ಒಂದು ಸೊಲ್ಯೂಷನ್ ಇದ್ದೇ ಇದೆ. ವಿಷಾದ ಅನ್ನೋ ಬಲೆಯಿಂದ ಹೊರಬಂದು ವಿಮರ್ಶೆ ಅನ್ನೋ ದಾರಿಯಲ್ಲಿ ನಡೆಯೋದು ಹೇಗೆ? ಬನ್ನಿ, ಈ ವಿಭಾಗದಲ್ಲಿ ಪಾಸಿಟಿವ್ ಚೇಂಜ್ ತರೋಕೆ ಬೇಕಾದ ಮೈಂಡ್ಸೆಟ್ ಶಿಫ್ಟ್ ಬಗ್ಗೆ ಮಾತಾಡೋಣ. ಇಲ್ಲೊಂದು ಚಿಕ್ಕ ಆದರೆ ತುಂಬಾ ಇಂಪಾರ್ಟೆಂಟ್ ಬದಲಾವಣೆ ಇದೆ. ಅಯ್ಯೋ, ಇದೆಲ್ಲ ನಂಗೆ ಯಾಕಾಯ್ತು ಅಂತ ಕೇಳ್ಕೊಂಡ್ರೆ ನಾವು ವಿಕ್ಟಿಮ್ ಆಗ್ತೀವಿ. ಅದ್ರ ಬದಲು ಓಕೆ, ಇದರಿಂದ ನಾನು ಏನ್ ಕಲಿಬೋದು ಅಂತ ಪ್ರಶ್ನೆ ಹಾಕೊಂಡ ತಕ್ಷಣ ನಾವು ಸ್ಟೂಡೆಂಟ್ ಆಗ್ತೀವಿ. ಈ ಒಂದೇ ಒಂದು ಪ್ರಶ್ನೆ ವಿಷಾದವನ್ನ ಒಂದು ಪಾಠವಾಗಿ ಬದಲಾಯಿಸಿ ಕಂಟ್ರೋಲನ್ನ ಮತ್ತೆ ನಮ್ಮ ಕೈಗೆ ಕೊಡುತ್ತೆ. ಬೇರೆಯವರನ್ನ ದೂಷಿಸೋದು ತುಂಬಾ ಸುಲಭ, ಆದ್ರೆ ಅದ್ರಿಂದ ನಮ್ಗೆ ಯಾವ ಪವರ್ ಕೂಡ ಸಿಗಲ್ಲ. ಬದಲಿಗೆ ಜವಾಬ್ದಾರಿ ತಗೊಳ್ಳೋದು ನಮ್ಮ ಶಕ್ತಿಯ ಸಂಕೇತ. ಪರಿಸ್ಥಿತಿ ಎಷ್ಟೇ ಕಷ್ಟ ಇರ್ಲಿ, ಈ ಪರಿಸ್ಥಿತಿಯಲ್ಲಿ ನನ್ನ ಕಂಟ್ರೋಲ್ನಲ್ಲಿ ಏನಿತ್ತು ಅಥವಾ ನನ್ನ ಪಾತ್ರ ಏನಿತ್ತು ಅಂತ ನಮ್ಮನ್ನ ನಾವೇ ಕೇಳ್ಕೊಂಡ್ರೆ ಬ್ಲೇಮ್ ಗೇಮ್ನಿಂದ ಹೊರಬಂದು ನಮ್ಮನ್ನ ನಾವೇ ಇಂಪ್ರೂವ್ ಮಾಡ್ಕೊಳ್ಳೋ ದಾರಿ ಸಿಗುತ್ತೆ. ನಾವು ಮಾಡೋ ದೊಡ್ಡ ತಪ್ಪು ಅಂದ್ರೆ ಫೇಲ್ಯೂರ್ ಅಂದ್ರೆ ಎಲ್ಲ ಮುಗೀತು ಅಂತ ಅನ್ಕೊಳ್ಳೋದು. ಆದ್ರೆ ವಿಜ್ಞಾನಿಗಳು ಮಾಡೋ ಹಾಗೆ ಒಂದು ವೇಳೆ ಪ್ರತಿಯೊಂದು ಫೇಲ್ಯೂರನ್ನು ಒಂದು ಎಕ್ಸ್ಪೆರಿಮೆಂಟ್ ಅಂತ ನೋಡಿದ್ರೆ ಹೇಗಿರುತ್ತೆ? ಪ್ರತಿ ಪ್ರಯೋಗ ಈ ದಾರಿ ಸರಿಯಿಲ್ಲ ಅಂತ ನಮಗೆ ಹೇಳ್ಕೊಡುತ್ತೆ. ಈ ಒಂದು ಮೈಂಡ್ಸೆಟ್ ಸೋಲಿನ ಭಯವನ್ನೇ ತೆಗೆದುಹಾಕಿ ಅದನ್ನೇ ಜ್ಞಾನ ಸಂಪಾದಿಸುವ ಒಂದು ಬೆಸ್ಟ್ ಸೋರ್ಸ್ ಆಗಿ ಮಾಡ್ತೆ ಬಿಡುತ್ತೆ.
ಕೆಲವೊಮ್ಮೆ ಹಿಂದೆ ತಿರುಗಿ ನೋಡೋದು ಕಷ್ಟ ಅನ್ಸುತ್ತೆ, ಅದರಿಂದ ತಪ್ಪಿಸ್ಕೊಳ್ಳೋದು ಸುಲಭ ಕೂಡ. ಆದರೆ ಜರ್ನಲಿಂಗ್ ಮಾಡೋದು, ಈ ಥರದ ಅಭ್ಯಾಸಗಳು ನಮ್ಮ ಯೋಚನೆಗಳನ್ನ ಒಂದು ಕಡೆ ಹಿಡಿದಿಡೋಕೆ ಹೆಲ್ಪ್ ಮಾಡುತ್ತೆ. ಹೌದು, ಇದು ಕೆಲವೊಮ್ಮೆ ಕಂಫರ್ಟಬಲ್ ಆಗಿ ಇರಲ್ಲ. ಆದ್ರೆ ನೆನ್ಪಿಡಿ, ನಮಗೆ ಸಿಗೋ ಅತ್ಯಂತ ಬೆಲೆಬಾಳೋ ಪಾಠಗಳು ಆ ಒಂದು ಡಿಸ್ಕಂಫರ್ಟ್ ಅನ್ನೋ ಗೋಡೆ ದಾಟಿದ ಮೇಲೆ ಇರೋದು. ಕೊನೆಯದಾಗಿ, ಒಂದೇ ತರಹದ ತಪ್ಪುಗಳು ಮತ್ತೆ ಮತ್ತೆ ಆಗ್ತಾ ಇದೆಯಾ? ಆ ನೆಗೆಟಿವ್ ಪ್ಯಾಟರ್ನ್ಗಳನ್ನ ಗುರುತಿಸೋದೇ ಮೊದಲನೇ ಸ್ಟೆಪ್. ಒಂದ್ಸಲ ಅದನ್ನ ಗುರುತಿಸ್ಬಿಟ್ರೆ ಸಾಕು, ನಾವು ಆಟೋ ಪೈಲಟ್ ಮೋಡ್ನಿಂದ ಹೊರಗೆ ಬರಬಹುದು. ಆಗ ಪ್ರಜ್ಞಾಪೂರ್ವಕವಾಗಿ ಬೇರೆ ರೀತಿ ರಿಯಾಕ್ಟ್ ಮಾಡೋ ಆಯ್ಕೆ ಮಾಡ್ಕೊಳ್ಬಹುದು. ಹೀಗೆ ಆ ಕೆಟ್ಟ ಚಕ್ರಗಳನ್ನ ನಾವೇ ಮುರಿಬಹುದು. ಸರಿ, ಇಲ್ಲಿಯವರೆಗೆ ಮೈಂಡ್ಸೆಟ್ ಚೇಂಜ್ ಬಗ್ಗೆ ಮಾತಾಡಿದ್ವಿ. ಈಗ ಈ ಐಡಿಯಾಗಳನ್ನ ನಮ್ಮ ನಿಜ ಜೀವನದಲ್ಲಿ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ನೋಡೋಣ. ಈ ವಿಭಾಗದಲ್ಲಿ ನಮ್ಮ ಬೆಳವಣಿಗೆಗೆ ಬೇಕಾದ ಕೆಲವು ಪ್ರಾಕ್ಟಿಕಲ್ ಟೂಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನ ಪ್ರಾಕ್ಟೀಸ್ ಮಾಡಕ್ಕೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ, ಅದುವೇ ವೀಕ್ಲಿ ರಿಫ್ಲೆಕ್ಷನ್. ಪ್ರತಿ ವಾರ ಕೇವಲ 30 ನಿಮಿಷ ಒತ್ಕಿಡಿ. ಆ ಟೈಮಲ್ಲಿ ಕಳೆದ ವಾರದ ಸಕ್ಸಸ್ ಮತ್ತು ಫೇಲ್ಯೂರ್ ಎರಡನ್ನೂ ನೋಡಿ. ಪ್ರತಿಯೊಂದು ಅನುಭವದಿಂದ ಕನಿಷ್ಠ ಒಂದಾದ್ರೂ ಪಾಠವನ್ನ ಬರ್ದಿಡಿ. ಈ ಚಿಕ್ಕ ಅಭ್ಯಾಸ ಸಮಯ ಕಳೆದ ಹಾಗೆ ಆತ್ಮಾವಲೋಕನವನ್ನೇ ಒಂದು ಸೂಪರ್ ಪವರ್ ಆಗಿ ಬದಲಾಯಿಸುತ್ತೆ. ಈ ವೀಕ್ಲಿ ರಿಫ್ಲೆಕ್ಷನ್ ಜೊತೆಗೆ ಇನ್ನೂ ಕೆಲವು ಟೂಲ್ಸ್ ಕೂಡ ಇವೆ. ಉದಾಹರಣೆಗೆ ರೀಫ್ರೇಮ್ ಎಕ್ಸಸೈಸ್, ಅಂದ್ರೆ ವಿಷಾದಗಳನ್ನ ಪಾಠಗಳಾಗಿ ಬರೆಯೋದು. ಪರ್ಸನಲ್ ಅಕೌಂಟಬಿಲಿಟಿ ಟ್ರ್ಯಾಕರ್ ಬಳಸಿ ನಮ್ಮ ಕಂಟ್ರೋಲ್ನಲ್ಲಿ ಏನಿತ್ತು ಅಂತ ನೋಡಬಹುದು. ಹಾಗೆ ನೆಗೆಟಿವ್ ಯೋಚನೆಗಳು ಬಂದಾಗ ಅಫರ್ಮೇಷನ್ಸ್ ಬಳಸ್ಕೊಂಡು ನಮ್ಮ ಮೈಂಡ್ ಸೆಟ್ನ ರೀಸೆಟ್ ಮಾಡ್ಕೊಳ್ಬಹುದು. ಸರಿ, ಈಗ ಇದೆಲ್ಲದರ ಸಾರಾಂಶ ಅಂತ ಹೇಳಬಹುದಾದ ಒಂದು ತುಂಬಾನೇ ಪವರ್ಫುಲ್ ಪ್ರಶ್ನೆ ಇದೆ. ಯಾವುದೇ ಹೊಸ ಪ್ರಾಜೆಕ್ಟ್, ಹೊಸ ಸಂಬಂಧ ಅಥವಾ ಯಾವುದೇ ಹೊಸ ನಿರ್ಧಾರ ತೆಗೆದುಕೊಳ್ಳೋ ಮೊದಲು ಈ ಒಂದು ಪ್ರಶ್ನೆಯನ್ನ ಕೇಳ್ಕೊಳ್ಳೇಬೇಕು: ನನ್ನ ಭೂತಕಾಲದ ಯಾವ ಪಾಠವನ್ನು ನಾನಿಲ್ಲಿ ಅನ್ವಯಿಸಬಹುದು? ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಅಂತಿಮ ಆಕ್ಷನ್. ಯಾಕಂದ್ರೆ ಹೀಗೆ ಕೇಳೋದ್ರಿಂದ ನಮ್ಮ ಹಳೇ ಪಾಠಗಳು ಕೇವಲ ನೆನಪಾಗಿ ಉಳಿಯಲ್ಲ, ಬದಲಿಗೆ ನಮ್ಮ ಮುಂದಿನ ನಿರ್ಧಾರಗಳಿಗೆ ಗೈಡಾಗಿ ಕೆಲಸ ಮಾಡ್ತವೆ. ಕಲಿತಿದ್ದನ್ನ ಆಕ್ಷನ್ಗೆ ತರೋಕೆ ಇದು ಬಹಳ ಮುಖ್ಯ. ಹಾಗಾದ್ರೆ ಈ ರೀತಿ ಗತಕಾಲವನ್ನ ರೀಫ್ರೇಮ್ ಮಾಡೋದ್ರಿಂದ ಅಲ್ಟಿಮೇಟ್ ಗೋಲ್ ಏನು? ಬರೀ ಹಳೇ ತಪ್ಪುಗಳನ್ನ ವಿಶ್ಲೇಷಣೆ ಮಾಡೋದಾ? ಖಂಡಿತ ಇಲ್ಲ. ನಿಜವಾದ ಗುರಿ ಅಂದ್ರೆ ನಮ್ಮ ನಾಳೆಗಳನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋದು. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ, ಅದನ್ನ ಗಮನಿಸ್ಬೇಕು. ನಮ್ಮ ಗುರಿ ಗತಕಾಲವನ್ನ ಅಳಿಸಿ ಹಾಕೋದಲ್ಲ, ಅದನ್ನ ಮರೆತುಬಿಡೋದು ಅಲ್ಲ. ಬದಲಿಗೆ ಅದನ್ನೇ ನಮ್ಮ ಮುಂದಿನ ನಿರ್ಧಾರಗಳಿಗೆ ಒಂದು ಗಟ್ಟಿಯಾದ ಅಡಿಪಾಯವಾಗಿ ಪರಿವರ್ತಿಸೋದು. ಆಗ ಗತಕಾಲ ನಮ್ಮನ್ನ ಕೆಳಗೆ ಎಳೆಯೋ ಭಾರ ಆಗಲ್ಲ, ಬದಲಿಗೆ ನಮ್ಮನ್ನು ಮೇಲೆತ್ತುವ ಮೆಟ್ಟಿಲುಗಳಾಗ್ತವೆ. ಹಾಗಾದ್ರೆ ಬನ್ನಿ, ಈ ಚರ್ಚೆಯನ್ನ ಒಂದು ಯೋಚನೆಯೊಂದಿಗೆ ಮುಗಿಸೋಣ. ಒಂದು ವೇಳೆ ನಿನ್ನೆ ನಾವು ಎದುರಿಸಿದ ಸವಾಲುಗಳೇ ನಾಳೆ ನಮ್ಮ ಅತಿದೊಡ್ಡ ಶಕ್ತಿಯಾಗಿ ಬದಲಾದ್ರೆ? ಇದ್ರ ಬಗ್ಗೆ ಯೋಚಿಸಿ ನೋಡಿ.